ಯಾರಿಗೆ ಕುಡಿಯೋದು ಬಿಡೋದ? ಹೆಸ್ರೇನಪ್ಪ ನಿಮ್ಮದು?
ಮೌನೇಶ್.
ಮೌನೇಶ. ಯಾವ ಊರು?
ಸಿರವಾರ.
ಶ್ರೀವರ್ತಕ.
15 ಕಿಲೋಮೀಟರ್.
ಎದಕ್ಕೆ ಕುಡಿಯಕತ್ತಿಯಪ್ಪ?
ಮನೆ ಟೆನ್ಷನ್. ಹೇಳು, ಏನನ್ನ ನಿನ್ಗೆ ಆತದ ಏನೇನಿಲ್ಲ ಹೇಳ ತಾತಗ.
ದೇವ್ರ, ಎದಕ್ಕೆ ಕುಡಿಯಕತ್ತಿ?
ಹಂಗೆ ಕುಡಿಯಕತ್ಬಿಟ್ಟು ಮನೆ ಟೆನ್ಷನ್.
ಎಷ್ಟು ಜನ ಮಕ್ಕಳು? ಹ್ಞೂ. ಹೆಂಗೆ ಕುಡಿಯೋದು ಬಿಡ್ಬೇಕಂತ ಮಾಡಿ ಮತ್ತು ಪರೀಕ್ಷೆ ಮಾಡ್ಬೇಕಂತ ಮಾಡಿ?
ಬಿಡ್ಬೇಕಂತಾನೆ ಮಾಡಿದ್ದೆ.
ಕೈ ಬಿಡಂಗಿದ್ರೆ ಇದ್ರ ಕೈ ಇಡ. ಹೆಸ್ರೇ ನಿಮ್ಮದು?
ಮೌನೇಶ್ವರ.
ಮನುಷ್ಯ. ಕೈ ಬಿಡ್ಕೊಂಬಿಡು. ಹಾಂ, ಎಷ್ಟು ವರ್ಷ ಆತು ಕುಡಿಯಕತ್ತಿ ಈಗ?
ಈಗೊಂದು 3 ವರ್ಷ ಆಯ್ತು.
3 ವರ್ಷ ಆದನ ಇಲ್ಲಿಗೆ?
ಮೊದ್ಲೇನು ಮಾಡ್ತಿದ್ವಿ ರೀ, ಸ್ವಲ್ಪ ಸ್ವಲ್ಪ ಹೊಲ ಇದ್ದಾಗ ಮಾತ್ರ ಮಾಡ್ತಾ ಇದ್ವಿ. ಈಗಂತೂ 2 ವರ್ಷ ಆಯ್ತು, ಜಾಸ್ತಿ ಆಗಿದೆ ರೀ. ಮದುವೆ ಆಯ್ತು ಒಂದು ವರ್ಷ ಕಡಿಮೆ ಇತ್ತು ರೀ, ಇಲ್ಲ 2 ವರ್ಷ ಆಯ್ತು ಜಾಸ್ತಿ ಆಗಿದೆ.
ಆದಾತ ಹೋಗೋದಾಗೈತೆ, ಈಗ ಬಿಟ್ಟು ಬಿಡು, ಮುಗಿದೋತಲ್ಲ. ಕುಡಿಯೋದಂದ್ರೆ ಅರ್ಥ ಇಲ್ಲ ಮನುಷ್ಯಾಗ. ಆಗ ಕರ್ಕೊಂಬಂದಿರಲ್ಲ ಯಾರನ್ನ? ಯಾರು ಕರ್ಕೊಂಬಂದಿಲ್ಲ?
ನಾನೇ ಸರ್ ಬಂದಿದ್ದೆ.
ನೀನೇ ಅಲ್ಲ? ಬಿಟ್ಟನಲ್ಲ?
ಹಾಂ, ಬಿಟ್ಟ.
ಒಂದು ವಾರ 2 ವರ್ಷ ಆತ ಬಿಟ್ಟು ಈಗ?
ಒಂದು ವರ್ಷ ಆಯ್ತು.
ಒಂದು ವರ್ಷ ಆತ. ಹಾಂ, ಸಾಕು, ಸುಖ ಜೀವನ. 100 ರೂಪಾಯಿ ದುಡಿದ್ರೂ ಮನೆಗೆ ಇರುತ್ತೆ, 50 ದುಡಿದ್ರು ಮನೆಗೆ ಇರುತ್ತೆ. ಹೌದಂತಲ್ಲಂತಾರೆ. ಈಗ ನಿಮ್ಗೆ ಹೆಂಗೆ ಅನ್ಸುತ್ತೆ ಕುಡಿಯೋದು ಬಿಟ್ಟಿಯಲ್ಲ?
ಏನು ಬೇಸರ.
ಹೌದಲ್ಲ? ಸುಖ ಅಲ್ಲ?
ಎಲ್ಲ ಒಳ್ಳೆ ಏನು.
ಕುಡಿಯೋದ್ರಿಂದ ಮನುಷ್ಯ ಯಾವ್ದು ಎದುರು ಮರ್ಯಾದೆ ಇರೋಲ್ಲ. ಒಂದು ಆಡ ಹುಡುಗ್ರ ಸಂಜಿಗೆ ಮರ್ಯಾದೆ ಕೊಡಂಗಿಲ್ಲ. ಚಟ ಹಂಗಿರ್ತೈತೆ ಅದು. ಯಾರು ಮರ್ಯಾದೆ ಕೊಡಂಗಿಲ್ಲ ಅದು. ಅದಕ್ಕೆ ನೀನು ಎನಿ ಕಂಡೀಷನ್ ಬಿಡ್ಬೇಕು ನನ್ನ ತಕ್ಕ ಬಂದಿ ಅಂದ ಮೇಲೆ.
ಬಿಡ್ಬೇಕಂತಾನೆ ಬಂದೀನಿ ರೀ.
ಹಾಂ, ಬಂದು.
ಅದು ಬ್ಯಾಡ ಅಂತಾನೆ ಬಂದೀನಿ ಈಗ.
ಹೌದು, ಅದ್ರ ಸನ್ಯಾಕ ಬ್ಯಾಡ ಒಟ್ಟು ಬಿಡ್ಬೇಕು.
ಬ್ಯಾಡ ಬೇಡ, ಆರಾಮ್ ದುಡ್ದಲ್ಲಿ ಆರಾಮ್.
ಅದು 100 ರೂಪಾಯಿ ದುಡಿದ್ರನ ನೆಮ್ಮದಿ ಇರ್ತದೆ ಮನಸ್ಸಿನಾಗ. ನೀನು ಈಗ ಕುಡ್ಕಂತ ದಿನಕ್ಕೆ 1000 ಅಲ್ಲ 2000 ದುಡಿದ್ರು ನಿಮಗೆ ನೆಮ್ಮದಿ ಸಿಗ ಹಾರಾಟ ಇರ್ತದೆ.
ವಾರಕ್ಕೆ 6000 ದುಡ್ಡು ಅಂದ್ರೆ ಎಕರೆ ಆಗೋದು ಸಾಲ್ತಾ ಇಲ್ಲ.
ಎತ್ತಕ್ಕಾಗುತ್ತೆ?
ಗಾಡಿ ಮೇಸನ್.
ಅದು 800 900 ಕುಡಿಯೋಕ್ಕಾಗುತ್ತಲ್ಲ. ಅದು ನಿನ್ನ ನೀನು ಕುಡಿ, ನಿನ್ನ ಜೊತೆಗೆ ಇನ್ನೊಬ್ರು ಕುಡಿ, ಕುಡಿ ಕುಡಿಸು.
ಇನ್ನೊಬ್ರಿಗೆ ಅಂತ ಯಾರು ಕುಡಿಸಿಲ್ಲ ಬಿಡ್ರಿ, ನಾನೇ ಕುಡ್ತೀನಿ.
ಅಷ್ಟ.
ನಾನು ದುಡ್ದೆಲ್ಲ ನಾನೇ.
ಶಬಾಷ್ ಮತ್ತಿ.
ಇನ್ನೊಬ್ರಿಗಂತ ಯಾರು ಕುಡಿಸಿಲ್ರಿ. ಇನ್ನು ಅವ್ರದ್ದು ಕುಡ್ದಿನಿ ನಾನು, ಸುಳ್ಳು ಯಾಕೆ? ನಾನು ಕುಡಿಸಿಲ್ಲ, ಖರ್ಚು.
ಶಬಾಷ್ ಮತ್ತೆ. ಅಷ್ಟು ದಿನಕ್ಕೆ 1000 1500 ಕುಡ್ದೆ ಅಂದ್ರೆ ಮನುಷ್ಯ ಹೆಂಗೆ ಉಳಿತೀನಿ ನೀನು?
ಅದಕ್ಕೆ ಈಗ ಬ್ಯಾಡ ಅಂತಾನೆ ಬಂದಿನಲ್ರಿ.
ಭಾಳ ಒಳ್ಳೆ ಕೆಲಸ ಮಾಡಿದಿ, ಆಯ್ತು. ಅದಕ್ಕೆ ನನ್ನ ಕಡೆಯಿಂದ ಏನು ದಾರಿ ಐತಿ ಅದು ಮಾಡ್ತೇನೆ. ಕೈ ಬಿಟ್ಕೊಂಬ ಅಲ್ಲಪ್ಪ. ಒಂದೆರಡು ಉದ್ನೆ ಗಡ್ಡಿ ಅಷ್ಟೇ, ಮತ್ತೇನು ಬೇಡ. ಎರಡು ಉದ್ನೆ ಗಡ್ಡಿ ತೊಗೊಂಡ್ಬಿಡು. ಒಂದು ನೀರಿನ ಬಾಟ್ಲಿ, ಒಂದು ಎರಡು ಉದ್ನೆ ಗಡ್ಡಿ ತೊಗೊಂಡ್ಬಿಡು ಅಷ್ಟೇ.
ಇಲ್ಲಿ ಎಲ್ಲಿ ಹೋಗಲ್ಲ ಗಿಟ್. ಆಮೇಲೆ ಮೇಡಮ್, ಆಮೇಲೆ ಇದು ಬಿಡ್ಲಿ.
ಟೆನ್ಷನ್ ರೀ ಒಟ್ಟ ಮನ್ಯಾಗ.
ಬುಟ್ಟ ನೋಡಿ ಹೆಂಗ್ ಮನುಷ್ಯ ಹಂಗದ ನೋಡಿ ಈಗ ಬುಟ್ಟನ ಜಬರ್ದಸ್ತ್ ಅದನ್ನಿಲ್ಲ.
ಹೌದು.
ಈ ನಿನ್ನ ನಿನಗೇನು ಜೋಲಿಯಾಗಿ ಬಂದಿದ್ದು ನಾ ಅವತ್ತು.
ಹೌದ್ರಿ.
ಆತ ನಿನಗಿಂತ ಜೋಲಿ ಇಡಮ್ ನಿನ್ನ ಆತನಿಗಿನ ಜೋಲಿ ಇದಕ್ಕಿಂತ ಜೋಲಿ ಬಂದಿದ್ದು ಅವತ್ತು.
ತಾತ.
ಈ ಆಸೆ ಯಾವಾಗ ಬಿಡ್ತಾನ್ಬೇಕು, ಯಾವಾಗ ಯಾವಾಗ ಬಿಡ್ತಾನೆ ಬಿಡಪ್ಪ ನಂಗಾಗಿದ್ದ.
ಹೌದೌದ್ರಿ.
ಈಗ ಆತ ಬಿಟ್ಟು ವಿಶ್ವಾಸದ ಮ್ಯಾಗ ಇಲ್ಲಿ ಕರ್ಕೊಂಬಂದ ಅಂದಾಗ ಆತ್ಮವಿಶ್ವಾಸ ನೀ ಉಳಿಸ್ಬೇಕು.
ಹೌದು.
ನನ್ನ ಕಡೆಯಿಂದ 108 ಜನ ಬಿಟ್ಟಾರ, ಆ ವಿಶ್ವಾಸ ನೀ ಕಾಪಾಡಬೇಕು.
ಮತ್ತು ಮಾಮ ಎಂಕೋ ಮಾಮ ಇಲ್ಲೇ ಇದು ಮಾಡ್ತಿದ್ದ, ನಾ ಕರ್ಕೊಂಬಂದು ತಾತಗೆ ಭೇಟಿ ಮಾಡಿಸಿನಪ್ಪ. ಅಟ್ಟಾತಪ್ಪ ನಮ್ಮ ಮಾಮ.
ಅಟ್ಟೆ ಅಟ್ಟೆ. ಯಾಕೆ ಬರ್ತಾರಂತಂದ್ರೆ ಒಂದು ದಾರಿ ಸಿಗುತ್ತಂತ. ನನ್ನ ಕಡೆಯಿಂದ ನಂದು ಕರ್ತವ್ಯನ ಮಾಡ್ತೇನೆ. ಮಾತೆ ನೀವು ಮುಟ್ಟಿಗೆಬೇಕು ಅಷ್ಟೇ.
ಮುಟ್ಕಂತ ನಾನು.
ಆ ಮಾತೆ ನೀವು ಮುಟ್ಟಿಗೆ ಬಿಡು, ಬದುಕು ಬಂಗಾರ ಆಗಿ ಹೋಗುತ್ತಾ. ನೀನು ಹೆಂಗದಿಯಲ್ಲ ಇದ್ರಂಗ ಇದ್ರು ಒಬ್ರು. ಇದು ನೀ ಹೆಂಗೆ ಸೇಮ್ ನಿನ್ನ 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 ಆತನ ಬಗಲ ಬಗಲ ಕುಂದಿಸಿದಂದ್ರೆ ನೀನು ಯಾರು ಆತ ಯಾರು ಗುರುತಿಸೋಕ್ಕಾಗಲ್ಲ. ಆತ ಎಷ್ಟು ಕುಡಿದು ಬಂದು ಕಣ್ಣಿಗೆಲ್ಲ ಕೆಂಪು ಮಾಡ್ಕೊಂಡು ಎಲ್ಲೇ ಬಿದ್ದು ಕಾಸಿ ಎಲ್ಲ ಮೈ ತುಂಬ ರಕ್ತ ಮಾಡ್ಕೊಂಡ್ ಬಂದಿದ್ದ. ಒಂತ ಮಾತು ಹೇಳಿದೆ, ಅಪ್ಪ ಇದಕ್ಕೆ ಸಾಕು ಮಾಡ್ಕೊಂಬಿಡು ಇಲ್ಲಿಗೆ ಅಂತೇಳಿ ಬೈದೆ ನಾನು, ಜಬರಿಸಿದೆ. ಆತಂತ ಮಾತು ಹೇಳ್ದ, ಯಪ್ಪ ನಿನ್ನ ಅದಕ್ಕೇನು ಉತ್ತರ ಮಾಡ್ತಿ ಮಾಡು, ಇವತ್ತಿನಿಂದ ಮುಟ್ಟಿದ್ರ ನೀನು ಅವತ್ತಿಗೆ ನಾನು ಮುಗ ಹಿಡಿದು ಕೇಳ ತಂದ. ಇವತ್ತಿಗೆ ಮುಟ್ಟಿಲ್ಲ ಆತ. 5-6 ವರ್ಷ ಮನೆ ಕಟ್ಟ್ಯಾನ.
ಹೌದು.
ಹ್ಞೂ, ಟ್ಯಾಕ್ಟ್ರ್ ತೊಗೊಂಬಂದಾನ. 5-6 ವರ್ಷ ಆಯ್ತು ಈಗ ಮನೆ ಕಟ್ಟ್ಯಾನ, ಟ್ಯಾಕ್ಟ್ರ್ ತೊಗೊಂಬಂದಾನ. ಹೆಂಗದನಂದ್ರೆ ಬಂಗಾರದಂಗದ ಮನುಷ್ಯ.
ಏನು ನಾನೀಗ ಇದು ಬ್ಯಾಡನೇ ಬೇಡ. ಇದರಿಂದ ನಾನು ಎಲ್ಲರಿಗೂ ನಮ್ಮ ಮನೆಯವ್ರಿಗೂ ಕೆಟ್ಟವನಾಗ್ಬಿಟ್ಟಿನಿ.
ಎಲ್ಲರಿಗೆ ಆಡ ಹುಡುಗರು ಸಂಧಿ ಕೆಟ್ಟವನೇ. ನೀನು ಬೆಳ್ಳಾನ ಬಟ್ಟೆ ಹಾಕೊಂಡ್ ತಿರುಗಾಡು ಕುಡ್ಕನಂತಾರ ನಿನಗೆ.
ಅಂತದ್ದು.
ಏನು ಬೆಕ್ಕದಂತ ಬಟ್ಟೆ ಹಾಕ್ಯಂದು ಬೆಕ್ಕದಂತ ಗಾಡಿ ತಗೊಂಡು ಬೆಕ್ಕದಂಗೆ ಅಡ್ಯಾಡ್ ನೀನು, ಹೊಂಟ್ ನೋಡಿ ಕುಡ್ಕಂತಾರ. ಹೌದಂತಲ್ಲಂತೆ. ಆ ಮಾತು ಯಾಕೆ ಅನ್ಸಂತೆಪ್ಪ ನೀನು? ನಿಂದ ನಿಂದ ನೀನು ದುಡುಕಿ ನೀನು ಉಂಡು, ನಿನ್ನ ಬಟ್ಟೆ ನೀನು ಉಟ್ಟು, ಆ ಮಾತು ಯಾಕೆ ಅನ್ಸಿನಕ್ಕೆ ಹೋಗಿ? ಇಲ್ಲಿಗೆ ಸಾಕು, ಬಿಟ್ಕೊಂಬಿಡು, ಒಳ್ಳೆ ಜೀವನ ಸಿಗುತ್ತೆ. ಎಷ್ಟು ಜನ ಮಕ್ಕಳು?
ಒಬ್ಬರೇ.
ಒಬ್ಬ ಮಗಳು.
ಒಂದು ವರ್ಷ ಅಂತ.
ಮದುವೆ ಎಷ್ಟು ವರ್ಷ ಆಗೈತಿ?
3 ವರ್ಷ ಆಯ್ತು.
ಆಗಲಿ, ಒಳ್ಳೇದಾಗತ್ತೆ, ಎಲ್ಲ ಬಿಟ್ಕೊಂಬಿಡು. ಹಾಂ.